ಪ್ರಶ್ನೆ ಸಂಖ್ಯೆ 1263ನ್ನು ಸಾರಿಗೆ ಮತ್ತು ಮುಜರಾಯಿ ಸಚಿವರಿಗೆ ಕೇಳ ಬಯಸುತ್ತೇನೆ.
ಉತ್ತರ ಒದಗಿಸಲಾಗಿದೆ ಸಭಾಧ್ಯಕ್ಷರೇ.
ಕೊಟ್ಟಿದ್ದಾರೆ ಉತ್ತರ. ಅದರಲ್ಲಿ ನಾನು ಅವಾಗಲೆಲ್ಲ ಓದಿದೆ. ಅದರಲ್ಲಿ ಹೊರಗಡೆ ಸ್ಟೇಟಿಂದ ಬಂದಂಥ ಬೋರ್ವೆಲ್ಗಳು ಇಲ್ಲಿ ಬಂದು ರಿಜಿಸ್ಟ್ರು ಸಾರಿಗೆ ಇಲಾಖೆಯಲ್ಲಿ ರಿಜಿಸ್ಟರ್ ಮಾಡಿ ಇಲ್ಲಿ ಓಡಿಸ್ಕೊಂಡು ವರ್ಷಾನುಗಟ್ಟಲೆ ಇಲ್ಲೇ ಇರ್ತಾರೆ. ಅವ್ರಿಗೇನೋ ಸ್ಟಿಪ್ಯುಲೇಟೆಡ್ ಪೀರಿಯಡ್ ಇದೆ, ಇಷ್ಟು ದಿನದೊಳಗಡೆ ಅವರು ಇಷ್ಟು ದಿನ ಜಾಸ್ತಿ ಓಡಿಸಿದರೆ ಇಲ್ಲಿ ಪರ್ಮಿಷನ್ ತಗೋಬೇಕಂತ. ಅಂಥ ಪ್ರಕರಣಗಳು ಯಾವುದೂ ಇಲ್ಲ ಅಂತೇಳಿ ಇಲ್ಲಿ ಉತ್ತರದಲ್ಲಿ ಹೇಳಿದ್ದಾರೆ. ಆದರೆ ನಮ್ಮ ಈ ಸ್ಟೇಟಲ್ಲಿ ತಮಿಳ್ನಾಡು ಈ ಭಾಗದವೇ ಎಲ್ಲ ಆಂಧ್ರದ ಮೂಲದವೇ ಎಲ್ಲ ಲಾರಿಗಳು ಬೋರ್ವೆಲ್ ಲಾರಿಗಳು ಓಡಾಡ್ತದೆ. ನಾವು ಕಣ್ತುಂಬ ನಾವು ನೋಡ್ತೀವಿ. ನಮ್ಮ ಕಡೆ ಎಲ್ಲ ಬೋರ್ವೆಲ್ ಕೊರಿಯರೆಲ್ಲ ಅವರೇ, ಕೆಲಸಗಾರರು ಅವರೇ, ಲಾರಿಗಳು ಅವರೇ. ನಿಮ್ಮ ಸಾರಿಗೆ ಇಲಾಖೆಯಿಂದ ಉತ್ತರ ಬಂದಿದೆ, ಅಂಥ ಪ್ರಕರಣಗಳು ಯಾವುದೂ ಇಲ್ಲ ಅಂತೇಳಿ ಉತ್ತರ ಕೊಟ್ಟಿದ್ದೀರಿ. ಒಂದು ಇಲ್ಲ ಅಂದರೆ ಇದನ್ನು ನಂಬಕ್ಕೆ ಸಾಧ್ಯನಾ? ಇದನ್ನು ಹೇಳಿ ದಯಮಾಡಿ ಪ್ಲೀಸ್.
ಕೇಳಿದ್ದಾರೆ ಸಭಾಧ್ಯಕ್ಷರೇ, ಸ್ಪೆಸಿಫಿಕ್ ಆಗಿ. ಆಮೇಲೆ ಇನ್ನೊಂದು ರಿಜಿಸ್ಟ್ರೇಷನ್ ಮಾಡಿದ್ರೆ ಭೌತಿಕವಾಗಿ ಅಂದರೆ ಫಿಸಿಕಲ್ ಆಗಿ ಅವರು ವೆಹಿಕಲ್ ತರಲೇಬೇಕು. ಸ್ಪೆಸಿಫಿಕ್ ಆಗಿ ಇಂಥ RTO ಆಫೀಸಲ್ಲಿ ಆಗಿದೆ ಅಂತ ಹೇಳಿದರೆ ತನಿಖೆ ಮಾಡಿ ನಾನು ಕ್ರಮ ತಗೊಳ್ತೀನಿ.
ಅಲ್ಲ ನೋಡಿ, ಒಂದು ನಿಮಿಷ, ನೀವು ಪ್ರಾಕ್ಟಿಕಲ್ ಆಗಿ
ಆಮೇಲೆ ನೀವು ಪ್ರಶ್ನೆ ಹಾಕಿದ ಮೇಲೆ ಎಲ್ಲ RTO ಆಫೀಸ್ಗಳಿಗೂ ಕೂಡ ಫೋನ್ ಮಾಡಿ ನಮ್ಮ ಆಯುಕ್ತರು ಎಲ್ಲ ಇನ್ಫಾರ್ಮೇಷನ್ ತಗೊಂಡಿದ್ದಾರೆ. ಸ್ಪೆಸಿಫಿಕ್ ಆಗಿ ಹೇಳ್ಬಿಟ್ರೆ ಬೇಕಾದ್ರೆ
ಅದನ್ನು ನೋಡಿ, it is not the duty of me, because when I received this type of these things, it's the my bound duty to question you. ನಾನು ಸರ್ಕಾರನ ಕ್ವಶನ್ ಮಾಡಿದ್ದೀನಿ, ಆದರೆ ಆ ರೆಸ್ಪಾನ್ಸಿಬಿಲಿಟಿನೂ ನನಗೆ ವಹಿಸಬಾರ್ದು. ನೀವು ಒಂದು ಮಾತು ಈ ಕಡೆಗೆ ಹೇಳಿದ್ರಿ, ಏನು ಹೇಳಿದ್ರಿ? ನಮ್ಮ ಅಧಿಕಾರಿಗೆ ಹೇಳಿದ್ರಿ, ಕರೆಕ್ಟ್, ಒಪ್ಪಬೇಕು ಅದು ಮಾತು. ಅದನ್ನು ಸ್ಟ್ರಿಕ್ಟಾಗಿ ಇಂಪೋಸ್ ಮಾಡಿ ಅಂತ. ನೀವು ನಾನೀಗ ಇದನ್ನೊಂದು ಪ್ರಶ್ನೆ ಎತ್ತಿ ಇಂಥದ್ದೊಂದು ಅನಾಹುತ ನಡೀತಾ ಇದೆ, ಇಂಥ ಹೊರ ರಾಜ್ಯದ ಎಲ್ಲ ಇಲ್ಲ ಇವು ಬಂದು ಇಲ್ಲಿ ಈ ರೀತಿ ಇದ್ದಾರೆ, ಇಂಥದನ್ನ ನಿಯಮ ಪ್ರಕಾರ ಇಲ್ಲ ಅಂತ ಹೇಳಿ ತಪ್ಪ ಹಂಗಿದ್ರೆ ಹಂಗೆ ಹೇಳಿದ ತಕ್ಷಣ ಅದನ್ನು ಸ್ಪೆಸಿಫಿಕ್ಕಾಗಿ ಹೇಳಿ ಅಂತ ಹೇಳಿದರೆ ನನ್ನ ಕೆಲಸ ಬೇರೆ ಇದೆ. ಯಾಕೆಂದ್ರೆ ಇಂಥದ್ದೆಲ್ಲ ಆಗಿ ಬೇಕಾದಷ್ಟು ಮರ್ಡರ್ಗಳು ಆಗಿದ್ದಾವೆ, ಬೇಕಾದಷ್ಟು ರೇಪ್ಗಳು ಆಗಿದ್ದಾವೆ.
ಇದ್ರ ಬಗ್ಗೆ ಏನಾರು ಕೇಳ್ತಾರೆ?
ಅಂತ ಹೊರ ರಾಜ್ಯದಿಂದ ಬಂದಂಥ ಕೆಲಸಗಾರರು ಇವರೆಲ್ಲ, ಇದೆಲ್ಲ ಮೂಲ ಕಾರಣ ಇದೆ. ಕಳ್ತನಗಳು ಕೂಡ ಆಗಿದ್ದಾವೆ. ಆ ದೃಷ್ಟಿಯಿಂದ ನಾನು ಈ ಕ್ವಶನ್ ಕೇಳಿದ್ದೀನಿ. ದಯಮಾಡಿ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲೆ ಹಾಕಬೇಡಿ ದಯವಿಟ್ಟು ಕ್ವಶನ್ ಕೇಳಿದ್ದಕ್ಕೆ.
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಮೇಲೆ ಹಾಕೋದಿಲ್ಲ.
ಹಾಂ,
ಗೋವಿಂದರಾಜ್ ಅವರು ಪ್ರಶ್ನೆ ಹಾಕಿದ ಮೇಲೆ ನಮ್ಮ ಆಯುಕ್ತರು ಎಲ್ಲ RTO ಆಫೀಸ್ಗಳಿಗೆ ಇನ್ಫಾರ್ಮೇಷನ್ ತಗೊಂಡಿದ್ದಾರೆ, ಎಲ್ಲೂ ಇಲ್ಲ ಅಂತ ಹೇಳಿದ್ದಾರೆ.
ಇದು ಕರೆಕ್ಟ್ ಇದೆ.
ಇನ್ನೊಮ್ಮೆ ನೀವು ಹೇಳ್ತಾ ಇದ್ದೀರಾ, ಇನ್ನೊಮ್ಮೆ ಕ್ರಾಸ್ ಚೆಕ್ ಮಾಡಿ.
ಗಂಭೀರವಾಗಿ ಪ್ರಕರಣ ದಯಮಾಡಿ ಭೇದಿಸಿ ದಯವಿಟ್ಟು ಪ್ಲೀಸ್.